ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಕ್ಕೆ ಈ ಬಾರಿ 100 ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ನಾಂದಿ ಹಾಡಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಗೌರವಾರ್ಥ ಕಾರ್ಯಕ್ರಮಗಳನ್ನು ಯೋಜಿಸಲು ಅವಶ್ಯಕ ಅನುದಾನ ನೀಡುವಲ್ಲಿಯೂ ಕಾಂಗ್ರೆಸ್ ಮೀನಾಮೇಷ ಎಣಿಸ್ತಾ ಇದೆ ಎಂದು ದಕ್ಷಿಣ ಶಾಸಕ ಅಭಯ್ ಪಾಟೀಲ್ ಬೇಸರವನ್ನ ವ್ಯಕ್ತಪಡಿಸಿದರು. ಶಾಸಕರು ಪಕ್ಷಾತೀತವಾಗಿ ಸಭೆ ನಡೆಸಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕಿದೆ. ಸಂಸದ ಜಗದೀಶ್ ಶೆಟ್ಟರ್ ಕೂಡ ಶೀಘ್ರದಲ್ಲೇ ಸಭೆ ಕರೆದು ಜಿಲ್ಲೆಯ ಸಮಸ್ಯೆಗಳ ಮತ್ತು ಬೇಡಿಕೆಗಳ ಬಗ್ಗೆ ಚರ್ಚಿಸಲಿದ್ದಾರೆ. ನಂತರ ಸಂಸತ್ ಮತ್ತು ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದರು.
ವಿಶೇಷವಾಗಿ ಬೆಳಗಾವಿಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ಮೊದಲೇ ಸಲ ಚಾರ್ಜಬಲ್ ರಿಕ್ಷಾ ಈ ತರದ್ದು. ಇದು ನಾರ್ತ್ ಇಂಡಿಯಾನಾಗ ಜಾಸ್ತಿ ಅದ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತೂ ಬಹುತೇಕ ಎಲ್ಲಿ ಅದ ನನಗೆ ಗೊತ್ತಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂತೂ ಎಲ್ಲಿ ಇಲ್ಲ. ಅದನ್ನ ಪ್ರಾಯೋಗಿಕವಾಗಿ ಇವತ್ತಿಂದ ನಾವು ಪ್ರಾರಂಭ ಮಾಡ್ತಾ ಇದ್ವಿ ಬೆಳಗಾವಿ ದಕ್ಷಿಣ ಕ್ಷೇತ್ರನಾಗ. ವಿಶೇಷವಾಗಿ ಹೆಣ್ಮಕ್ಳಿಗೆನ ಇದನ್ನ ನಾವು ಕೊಡ್ತಾ ಇದೀವಿ. ಅವರೇ ಚಾಲನೆ ಮಾಡಿ ತಮ್ಮ ಉಪಜೀವನಕ್ಕೆ ಅನುಕೂಲ ಆಗೋ ದೃಷ್ಟಿಯಿಂದ ಇವತ್ತು ಪ್ರಾಯೋಗಿಕವಾಗಿ ಎರಡು ಬೇರೆ ಬೇರೆ, ಅಂದ್ರೆ ಅದರಲ್ಲೇನೆ ಬರೀ ಮೈಲೇಜಿಗೆ ಸಂಬಂಧಪಟ್ಟದಷ್ಟೇ, ಉಳ್ಕಿಂದೆಲ್ಲ ಒಂದೇ ತರ ಇದೆ. ಪ್ರಜ್ಞಾ ಅಂತ ಹೇಳಿ ನಮ್ಮ ಬೆಂಗಳೂರಿಂದ ಆ ಕಂಪ್ನಿಯ ಈ ಇಲೆಕ್ಟ್ರಾನಿಕ್ ರಿಕ್ಷಾಗಳನ್ನ, ಎಲೆಕ್ಟ್ರಿಕ್ ರಿಕ್ಷಾಗಳನ್ನ ನಾವು ಇದು ಮಾಡಿದ್ದೀವಿ. ಇದು ಬೇಡಿಕೆಗೆ ಅನುಸಾರ ನಮ್ಮ ಟಾರ್ಗೆಟ್ ಇರೋದು ಈ ವರ್ಷದಾಗ ಒಂದು 25 ತನಕ ಹೆಣ್ಮಕ್ಳು ಬಂದ್ರೆ ಅವ್ರಿಗೆ ಇದು ಮಾಡುವಂಥದ್ದು. ನೆಕ್ಸ್ಟ್ ಇಯರ್ ಹಿಂಗೆ ಒಟ್ಟು ಒಂದು ನಾವು ಸರ್ವೆ ಮಾಡಿದ ಪ್ರಕಾರ ನಮ್ಮ ದಕ್ಷಿಣ ಕ್ಷೇತ್ರದಾಗ ಒಂದು 50ಅಂತೂ ನಡೀತಾವ. ಅಂದ್ರೆ ಅವ್ರಿಗೆ ಕೊಟ್ಟ ನಂತರ ನಡಿಬೇಕಲ್ಲ, ಉಪಜೀವನ ಆಗ್ಬೇಕಲ್ಲ, ಎಷ್ಟಂತೂ ಆಗ್ತಾವ. ಆ ಮಟ್ಟಿನಾಗ ಹೆಂಗೆ ಹೆಣ್ಮಕ್ಳು ಮುಂದೆ ಬರ್ತಾರ ಹಂಗಂಗ ಅವ್ರಿಗೆ ಒದಗಿಸುವಂತದ್ದು ಮಾಡ್ತಾ ಇದ್ದೀವಿ. ಇದ್ರದ ಹಣ ಏನದ ಈಗ ಸ್ಟಾರ್ಟಿಂಗ್ ಏನಾದ್ರು ನಾವೇ ಇದನ್ನ ಮಾಡ್ತೀವಿ. ಮತ್ತು ಬ್ಯಾಂಕಿಗೆ ಅವರಿಗೆ ಟೈಪ್ ಮಾಡಿ ದಿನಾಲು 100 ರೂಪಾಯೋ 150 ಅದು ಅವ್ರಿಗೆ ಅನುಗುಣವಾಗಿ ಅವ್ರ ಇದ್ರ ಮ್ಯಾಗ ಅದನ್ನು ಫಿಕ್ಸ್ ಮಾಡಿ ಅವ್ರಿಗೆ ಕೊಡ್ತಾ ಇದ್ದೀವಿ. ಇದು 0% ಇಂಟ್ರೆಸ್ಟ್ ಅಂದ್ರೆ ಇಂಟ್ರೆಸ್ಟೇ ಇಲ್ಲ. ಈಗ ಎಷ್ಟು ರೊಕ್ಕ ನಾವು ಕಂಪ್ನಿ ಕೊಟ್ಟಿರ್ತೇವೆ ಅಷ್ಟೇ ರೊಕ್ಕ ಅವ್ರ ಬ್ಯಾಂಕಿಗೆ 5 ವರ್ಷ 6 ವರ್ಷ ಒಳಗೆ ತುಂಬಬೇಕು. ಅದನ್ನ ಪ್ರಾಯೋಗಿಕವಾಗಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ನನಗೆ ತಿಳಿದ ಮಟ್ಟಿಗೆ ಈ ತರ ಆಟೋಗಳಲ್ಲಿ ಚಾಲನೆ ಸಂಚಾರ ಮಾಡೋದನ್ನ ಒಂದು ಜನರಿಗೆ ಒಂದು ಥ್ರಿಲ್ ಬರ್ತದೆ, ನೀವು ನೋಡಿರ್ಬೋದು ಈಗ. ಅದಕ್ಕೆ ಅದನ್ನ ಅದ್ರ ಬಗ್ಗೆ ಆ ವೆಹಿಕಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಆ.